ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪುರಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಪುರಿ ಉಪ್ಪಿಟ್ಟು ಪುರಿನ ನೆನೆಸಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಹಸಿ ಇದೆ. ಹ್ಞೂ ಹಿಂಡ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋದು. ಒಗ್ಗರಣೆಗೆ ಸಾಸಿವೆ, ಎಣ್ಣೆ, ಕಡಲೆ ಬೀಜ. ಕಡಲೆಬೇಳೆ ಬೇಕಾದ್ರೆ ಹಾಕ್ಕೊಳ್ಳಿ, ನಾನು ಕಡಲೆಬೇಳೆ ಹಾಕ್ಕೊಳ್ಳೋದಿಲ್ಲ. ಸಿಂಪಲಾಗಿ ಬೇಗ ಮಾಡೋ ಅಂಥ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ ಇದು ನೋಡಿ. ಈಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೇನೆ. ಎಲ್ ಎಲ್ಲ ಚೆನ್ನಾಗಿರುತ್ತೆ ನೋಡಿ, ಎಲ್ಲ ಚೆನ್ನಾಗಿರುತ್ತೆ ನೋಡಿ ಅಂತ ಹೇಳ್ತೀನಿ ಅಂತ ಅಂದ್ಕೊಬೇಡಿ, ಮಾಡಿ ನೋಡಿ. ನಮ್ಮ ಮನೇಲಿ ಅಡುಗೆ ಚೆನ್ನಾಗಿಲ್ಲ ಅಂದರೆ ನಮ್ಮ ಮನೇಲಿ ನಾವು ಊಟನೇ ಮಾಡಲ್ಲ, ನಮಗೆ ನಮ್ಗೆ ಇಷ್ಟನೇ ಆಗಲ್ಲ. ನೋಡಿ ಇಲ್ಲಿ ನಮ್ಮ ಮನೆಯವ್ರು ಕಟ್ ಮಾಡು ಅಂದರೆ ಇದೊಂದು ಹಂಗೆ ಬಿಟ್ಟಿದ್ದಾರೆ. ಇದೆಲ್ಲ ಕಟ್ ಮಾಡಿಬಿಟ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಈರುಳ್ಳಿ ಒಂಚೂರು ಬೇಯಲಿ ನೋಡಿ. ಈರುಳ್ಳಿ ಇಷ್ಟು ಬೆಂದರೆ ಸಾಕು. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮನೆಯವರು ನೋಡಿ. ಏನಾಗಲ್ಲ, ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಇದಕ್ಕೆ ಮೊಟ್ಟೆನೂ ಹಾಕ್ಬೋದು. ಮೊಟ್ಟೆ ಹಾಕೋದಾದರೆ ಕಡಲೆ ಬೀಜ, ಕಡಲೆಬೇಳೆ ಏನೂ ಹಾಕೋಂಗಿಲ್ಲ. ಈಗ ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ಮೊಟ್ಟೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಒಂದು ಸಲ ಟ್ರೈ ಮಾಡಿ ನೀವು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಟೊಮೊಟೊ ಬೇಯಲಿ. ಆಲ್ರೆಡಿ ಸ್ವಲ್ಪ ಇದಕ್ಕೆ ಪುರಿಗೆ ಉಪ್ಪಿರೋದ್ರಿಂದ ನೋಡಿ ಹಾಕ್ಕೊಬೇಕು. ಉಪ್ಪಿ ಪುರಿ ಉಪ್ಪಿಟ್ಟಿಗೆ ಸ್ವಲ್ಪ ಉಪ್ಪು ಆದಷ್ಟು ಕಡಿಮೆ ಹಾಕ್ಕೊಬೇಕು. ಪುರಿ ಉಪ್ಪಿ ಪುರಿಯಲ್ಲಿ ಉಪ್ಪು ಉಪ್ಪಿರುತ್ತೆ. ಟೊಮೊಟೊ ಇಷ್ಟು ಬೆಂದಿದೆ ಸಾಕು. ಇವಾಗ ಪುರಿ ಹಾಕ್ಕೊಳ್ಳೋಣ ನೋಡಿ. ಪುರಿ ಹಾಕ್ಕೊಂಡಿದ್ದೀನಿ. ಪುರಿನ ಒಂದು ಸಲ ತೊಳೆದ್ಬಿಟ್ಟು ಹಾಕೋದು, ಫುಲ್ಲೇನು ನೆನೆಸ್ಬೇಡಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಅದಕ್ಕೆ ಬೇಯಕ್ಕೆ ಒಂದು ಸ್ವಲ್ಪ ಹಾಕಿದೆ, ಈಗ ಒಂದು ಸ್ವಲ್ಪ ಹಾಕೊಳ್ಳೋಣ. ನಿಂಬೆಹಣ್ಣು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇಷ್ಟೇ, ಪುರಿ ಉಪ್ಪಿಟ್ಟು ರೆಡಿ ನೋಡಿ. ಪುರಿ ಉಪ್ಪಿಟ್ಟು ರೆಡಿಯಾಗಿದೆ. ಇವಾಗ ನಾನು ಮೂರು ಲೀಟ್ರು ಪುರಿ ತಗೊಂಡಿರೋದು. ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿ. ಯಾಕೆಂದರೆ ಪುರಿ ಕಾಲು ಲೀಟ್ರಷ್ಟೇ ಆಗೋದು, ಒಂದು ಲೀಟ್ರು ನೆನೆಸಿದ್ರೆ ಕಾಲು ಲೀಟ್ರಷ್ಟೇ ಆಗೋದು. ನಾನು ನಾಲ್ಕು ಜನಕ್ಕೆ ಇಷ್ಟು ಸಾಕು ಅಂದ್ಕೊಂಡು ಮೂರು ಲೀಟ್ರು ತಗೊಂಡಿದ್ದೀನಿ. ಬೇಕು ಅಂದರೆ ಸ್ವಲ್ಪ ಅನ್ನ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಲೋಟದಷ್ಟು ಅನ್ನ ಹಾಕ್ಕೊಂಡ್ರೆ ಮೂರು ಲೀಟ್ರ್ ಪುರಿಗೆ ಚೆನ್ನಾಗಾಗುತ್ತೆ, ಒದಗುತ್ತೆ. ಮತ್ತು ಒಂದೊಂದು ಸಲ ಈ ಥರ ಟೇಸ್ಟ್ ಎಲ್ಲ ಮಾಡಿಕೊಂಡ್ರೆ ಮಕ್ಕಳಿಗೂ ಇಷ್ಟ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. Thank you friends.